ಉತ್ತರ ಕರ್ನಾಟಕದ ವಿಜಯನಗರ ಜಿಲ್ಲೆಯ ತುಂಗಭದ್ರಾ ನದಿಯ ಸಮೀಪದಲ್ಲಿರುವ ಮೈಲಾರ ಕ್ಷೇತ್ರ ಲಕ್ಷಾಂತರ ಭಕ್ತರು ಅರಿಶಿಣದ ಬಣ್ಣದಲ್ಲಿ ಮಿಂದೇಳುವ ಸದ್ದಲೆ ಎಂಬ ಒಂದು ನುಡಿಗೆ ಇಡೀ ರಾಜ್ಯವೇ ಕಾಯುವ ಅದ್ಭುತ ಕ್ಷಣವೇ ಭರತ ಹುಣ್ಣಿಮೆಯ ಮೈಲಾರಲಿಂಗೇಶ್ವರನ ಜಾತ್ರೆ ಮತ್ತು ಕಾರ್ಣಿಕೋತ್ಸವ. ಇದೇ ಫೆಬ್ರವರಿ 1 ಮೈಲಾರಲಿಂಗೇಶ್ವರನ ಜಾತ್ರೆ ನಡೆಯಲಿದ್ದು, ಮರುದಿನ ಫೆಬ್ರವರಿ 2ರಂದು ಕಾರ್ಣಿಕೋತ್ಸವ ಇದೆ. ಈ ಕ್ಷೇತ್ರದ ಇತಿಹಾಸ ಮತ್ತು ಮೈಲಾರಲಿಂಗೇಶ್ವರನು ಅವತರಿಸಿದ ಕಥೆಯೇ ತುಂಬ ರೋಚಕವಾಗಿದೆ. ಮಣಿ ಮತ್ತು ಮಲ್ಲಾಸುರ ಎಂಬ ಇಬ್ಬರು ರಾಕ್ಷಸ ಸಹೋದರರು ಬ್ರಹ್ಮನಿಂದ ವರವನ್ನು ಪಡೆದು ಅತ್ಯಂತ ಶಕ್ತಿಶಾಲಿಗಳಾಗಿರ್ತಾರೆ. ಈ ಅಸುರರು ಭೂಲೋಕದ ಋಷಿಮುನಿಗಳಿಗೆ ಮತ್ತು ದೇವತೆಗಳಿಗೆ ವಿಪರೀತ ತೊಂದರೆ ಕೊಡೋಕೆ ಆರಂಭಿಸ್ತಾರೆ. ಅವರ ಅಹಂಕಾರ ಮಿತಿಮೀರಿ ಸಪ್ತ ಋಷಿಗಳ ತಪಸ್ಸಿಗೆ ಭಂಗ ಬಂದಾಗ ದೇವತೆಗಳು ಮತ್ತು ಋಷಿಗಳು ಅಸುರರ ಕಾಟ ತಾಳಲಾರದೆ ಭಗವಾನ್ ಶಿವನ ಮೊರೆ ಹೋಗ್ತಾರೆ. ಆಗ ಭಗವಂತನು ದುಷ್ಟರ ಸಂಹಾರಕ್ಕಾಗಿ ಮಾರ್ತಾಂಡ ಭೈರವ ಮೈಲಾರ ಲಿಂಗೇಶ್ವರನಾಗಿ ಅವತಾರ ತಾಳಿದ ಶಿವನು ತನ್ನ ಪತ್ನಿಯಾದ ಪಾರ್ವತೀ ದೇವಿಯನ್ನು ಭೂಲೋಕದ ಉದ್ಧಾರಕ್ಕಾಗಿ ಗಂಗಮಾಳಮ್ಮನಾಗಿ ತನ್ನ ಜೊತೆಗೆ ಕರೆದುಕೊಂಡು 7 ಕೋಟಿ ಕುದುರೆ ಸವಾರರ ಸೈನ್ಯದೊಂದಿಗೆ ಭೂಮಿಗಿಳಿದು ಬರ್ತಾನೆ. ಹಾಗಾಗಿಯೇ 7 ಕೋಟಿ ಮೈಲಾರ ಲಿಂಗೇಶ್ವರ ಅಂತ ಕರೆಯಲಾಗುತ್ತೆ. ಭೂಮಿಗೆ ಬಂದ ಭಗವಂತ ಮೈಲಾರ ಲಿಂಗೇಶ್ವರನು ಮಣಿ ಮತ್ತು ಮಲ್ಲಾಸುರರ ವಿರುದ್ಧ ಘೋರ ಯುದ್ಧ ಮಾಡ್ತಾನೆ. ಶಿವನ 7 ಕೋಟಿ ಸೈನ್ಯವು ರಾಕ್ಷಸರ ಪಡೆಯನ್ನು ಧ್ವಂಸ ಮಾಡ್ತಾರೆ. ಅಂತಿಮವಾಗಿ ಮೈಲಾರ ಲಿಂಗೇಶ್ವರನು ಆ ಇಬ್ಬರು ಅಸುರರನ್ನು ಸಂಹರಿಸ್ತಾನೆ. ರಾಕ್ಷಸರನ್ನು ಕೊಂದ ನಂತರ ಅವರ ತಲೆಗಳನ್ನು ತನ್ನ ಕಾಲಿನಲ್ಲಿಟ್ಟುಕೊಳ್ತಾನೆ. ಅಂದಿನಿಂದಲೇ ಈ ಜಾಗ ಮೈಲಾರ ಎಂದು ಪ್ರಸಿದ್ಧವಾಯಿತು. ಆ ರಾಕ್ಷಸರ ಸಂಹಾರವಾದ ಈ ಪವಿತ್ರ ಭೂಮಿಯೇ ಇಂದಿನ ಮೈಲಾರ. ಈ ಯುದ್ಧದಲ್ಲಿ ಶಿವನಿಗೆ ಸಾಥ್ ನೀಡಿದವರು ಅವರ ನಿಷ್ಠಾವಂತ ಭಕ್ತರು. ಅವರೇ ಇಂದಿನ ಗೊರವಯ್ಯಗಳು. ಕಪ್ಪು ಕಂಬಳಿ ಹೊದ್ದು ಡಮರುಗ ಬೆತ್ತ ಹಿಡಿದ ನಿಷ್ಠಾವಂತ ಸೈನ್ಯದ ಸಂಕೇತವಾಗಿದ್ದಾರೆ. ಒಬ್ಬರಿಗೊಬ್ಬರು ಅರಿಶಿಣ ಅಥವಾ ಭಂಡಾರವನ್ನು ಎರಚುತ್ತಾ 7 ಕೋಟಿ 7 ಕೋಟಿ 7 ಕೋಟಿಗೋ ಚಾಂಗಮಲು ಅಂತ ಹಾಡುವುದು ಇಲ್ಲಿನ ವಿಶೇಷ. ಈ ಜಾತ್ರೆಯ ಅತ್ಯಂತ ಮಹತ್ವವಾದ ಕ್ಷಣ ಬರೋದೇ ಭರತ ಹುಣ್ಣಿಮೆಯ ಮಾರನೇ ದಿನದ ಕಾರ್ಣಿಕೋತ್ಸವ. ಈ ದಿನ ಲಕ್ಷಾಂತರ ಭಕ್ತರು ಡೆಂಕಣಗುಡ್ಡದಲ್ಲಿ ಜಮಾಯಿಸ್ತಾರೆ. ಅಲ್ಲಿ ಸುಮಾರು 11ರಿಂದ 14 ಅಡಿ ಎತ್ತರದ ಬಿಲ್ಲನ್ನು ನೆಡಲಾಗುತ್ತದೆ. ಕಟ್ಟುನಿಟ್ಟಾಗಿ ಉಪವಾಸ ವ್ರತ ಕೈಗೊಂಡ ಗೊರವಯ್ಯನು ಬಿಲ್ಲನ್ನು ಏರಿ ನಿಲ್ತಾರೆ. ಸುತ್ತಲೂ ಮೌನ ಆವರಿಸಿದಾಗ ಸದ್ದಲೆ ಎಂದು ಕೂಗಿ ಆತ ಆಕಾಶದತ್ತ ದೃಷ್ಟಿಯಿಟ್ಟು ದೈವಪ್ರೇರಿತವಾಗಿ ಒಂದು ವಾಕ್ಯವನ್ನು ನುಡಿತಾರೆ. ಆ ನುಡಿಯ ನಂತರ ಪರಾಕ್ ಎಚ್ಚರಿಕೆ ಎಂದು ಕೂಗಿ ಹೇಳಿ ಕೆಳಗೆ ಜಿಗಿತಾರೆ. ಅದು ವರ್ಷದ ಭವಿಷ್ಯವಾಗಿದೆ. ಆ ಒಂದು ಶಬ್ದಕ್ಕಾಗಿ ಲಕ್ಷಾಂತರ ಕಿವಿಗಳು ಕಾಯುತ್ತಿರುತ್ತವೆ. ಆತ ನುಡಿಯುವ ಪ್ರತಿಯೊಂದು ಅಕ್ಷರವು ಆ ವರ್ಷದ ವಿಧಿಲಿಖಿತ ಎಂದು ನಂಬಲಾಗಿದೆ. ಮೈಲಾರ ಕಾರ್ಣಿಕದ ನುಡಿ ಇಂದಿನವರೆಗೂ ಸುಳ್ಳಾದ ಇತಿಹಾಸವಿಲ್ಲ.